ಮಂಗಳೂರಿನ ಕೋಟೆಕಾರು ಬ್ಯಾಂಕ್ ದರೋಡೆ ಪ್ರಕರಣ, ಕದ್ದ ಚಿನ್ನ ಮತ್ತು ಹಣವನ್ನ ಸಾಗಿಸಿದ್ದು ಹೇಗೆ ಅನ್ನೋ ಮಾಹಿತಿ ಇದೀಗ ಬಹಿರಂಗವಾಗಿದೆ. ಮಂಗಳೂರಿನ ಕೋಟೆಕಾರು ಸಹಕಾರಿ ಬ್ಯಾಂಕ್ನಲ್ಲಿ ದರೋಡೆ ಆಯ್ತಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಕ್ಸ್ಕ್ಲೂಸಿವ್ ಮಾಹಿತಿ ಇದು. ಕದ್ದ ಚಿನ್ನ ಹಣ ಸಾಗಿಸಿದ್ದು ಫಿಯೇಟ್ ಕಾರ್ನಲ್ಲ. ಟಿವಿ ನೈನ್ನಲ್ಲಿ ದರೋಡೆ ಕೇಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಫಿಯೇಟ್ ಕಾರ್ನಿಂದ ಮತ್ತೊಂದು ಕಾರಿಗೆ ಚಿನ್ನವನ್ನ ಶಿಫ್ಟ್ ಮಾಡಿದ್ದಾರೆ ಖದೀಮರು. ಚಿನ್ನ ಕದಿಯಲು ಬಳಸಿದ್ದ ಫಿಯೇಟ್ ಕಾರ್ನಿಂದ ಬೇರೆ ಕಾರಿಗೆ ತಾವು ಕದ್ದಂತಹ ಚಿನ್ನ ಇರಬಹುದು, ದುಡ್ಡಿರಬಹುದು, ಎಲ್ಲವನ್ನ ಕೂಡ ಶಿಫ್ಟ್ ಮಾಡಿದ್ದಾರೆ. ಫಿಯೇಟ್ ಕಾರಿಂದ ಮತ್ತೊಂದು ಶೆವರ್ಲೆ ಕಾರಿಗೆ ಶಿಫ್ಟ್ ಅನ್ನ ಮಾಡಿರೋದು. ಮಂಗಳೂರು ಕಡೆ ಶೆವರ್ಲೆ ಕಾರ್ನಲ್ಲಿ ಮೂವರು ಬಂದಿದ್ದಾರೆ. Ullal ದ ಕೋಟೆಕಾರು ಸಹಕಾರಿ ಬ್ಯಾಂಕ್ನಲ್ಲಿ ಕೋಟ್ಯಾಂತರ ರೂಪಾಯಿ ದರೋಡೆ ಮಾಡಿ ಫಿಯೇಟ್ ಕಾರ್ನಲ್ಲಿ ಖದೀಮರು ಎಸ್ಕೇಪ್ ಆಗ್ತಾರೆ. ಒಟ್ಟು ಐವರಿದ್ದಂತಹ ತಂಡ ಇದು. ನಂತರ ಪೊಲೀಸರ ತನಿಖೆಯ ದಿಕ್ಕು ತಪ್ಪಿಸೋದಕ್ಕೆ ಏನೆಲ್ಲ ಮಾಡಬೇಕು ಅದೆಲ್ಲ ಖತರ್ನಾಕ್ ಬುದ್ಧಿಯನ್ನ ಯೂಸ್ ಮಾಡಿದ್ದಾರೆ ಖದೀಮರು. ಮಂಗಳೂರಿನಲ್ಲಿ ಮೊಬೈಲ್ ಬಿಸಾಕಿ ಬಂಟ್ವಾಳದ ಕಡೆಗೆ ಅವರು ಪರಾರಿಯಾಗ್ತಾರೆ. ಬಿಸಿ ರೋಡ್ ಟೋಲ್ ಹಾಗೂ ಸಿಸಿಟಿವಿಯಲ್ಲಿ ಸರಿಯಾಗುವಂತಹ ದೃಶ್ಯಗಳನ್ನ ತಪ್ಪಿಸೋದಕ್ಕೂ ಕೂಡ ಇವರು ಪ್ಲಾನ್ ಮಾಡಿದ್ರು. ಬಿಸಿ ರೋಡ್ ಟೋಲ್ ಪಕ್ಕದ ರಸ್ತೆಯನ್ನ ಬಳಸಿ ಇವರು ಎಸ್ಕೇಪ್ ಆಗಿದ್ದಾರೆ. ಬಳಿಕ ಮಡಿಕೇರಿ ಬಳಿ ಎರಡು ಕಾರ್ ಒಟ್ಟಿಗೆ ಸೇರಿದ ಮಾಹಿತಿ ಇದೆ. ಅಲ್ಲಿ ಫಿಯೇಟ್ ಕಾರ್ನಲ್ಲಿದ್ದಂತಹ ದರೋಡೆ ಮಾಡಿದ ಚಿನ್ನಾಭರಣ ನಗದನ್ನ ಶಿಫ್ಟ್ ಮಾಡಿದ್ದಾರೆ ಬೇರೊಂದು ಕಾರಿಗೆ. ಆ ಮೂಲಕ ಉತ್ತರ ಭಾರತದ ಕಡೆಗೆ ಈ ದರೋಡೆಕೋರರು ಹೋಗಿರುವ ಮಾಹಿತಿ ಇದೆ. ಉತ್ತರ ಭಾರತದಲ್ಲಿ ದರೋಡೆಕೋರರ ಚಲನವಲನ ಸದ್ಯಕ್ಕೆ ಪತ್ತೆಯಾಗಿದೆ. ಬೆಂಗಳೂರಿನಿಂದ ವಿಮಾನದಲ್ಲಿ ತೆರಳಿದ ಪೊಲೀಸರ ತಂಡ ಈ ಆರೋಪಿಗಳ ಬಂಧನಕ್ಕೋಸ್ಕರ ಅವರ ಜಾಡನ್ನ ಹಿಡಿದು ಪೊಲೀಸರು ಹೊರಟಿದ್ದಾರೆ ಉತ್ತರ ಭಾರತದ ಕಡೆಗೆ. ಇನ್ನು ಇವರು ಹೇಗೆ ಎಸ್ಕೇಪ್ ಆಗಿದ್ದಾರೆ ಅಂದ್ರೆ ಟ್ರೈನ್ ಮುಖೇನವಾಗಿ ಉತ್ತರ ಭಾರತವನ್ನ ತಲುಪಿರುವಂತಹ ಸಾಧ್ಯತೆ ಕಂಡು ಬರ್ತಿದೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಕೊಟ್ಟಿರುವ ಪ್ರತ್ಯಕ್ಷ ವರದಿ ಇಲ್ಲಿದೆ.
ಬ್ಯಾಂಕ್ ದರೋಡೆ ಆದ ತಕ್ಷಣ ಪೊಲೀಸರಿಗೆ ಇನ್ಫಾರ್ಮೇಶನ್ ಹೋಗುತ್ತೆ. ಪೊಲೀಸರು ಸುತ್ತಮುತ್ತಲಿನ ಟೋಲ್ ಪ್ಲಾಜಾಗಳಿಗೆ ಅಲರ್ಟ್ ಅನ್ನ ಮಾಡ್ತಾರೆ. ಯಾವುದಾದ್ರೂ ಅನುಮಾನಾಸ್ಪದವಾಗಿರುವಂತಹ ಕಾರು ಪತ್ತೆಯಾದರೆ ಅವ್ರನ್ನ ತಡೆದು ನಿಲ್ಲಿಸ್ಕೊಳ್ಳಿ ಅನ್ನೋ ಮಾಹಿತಿಯನ್ನು ಕೊಡ್ತಾರೆ. ಸದ್ಯಕ್ಕೆ ತಲಪಾಡಿ ಟೋಲ್ನಲ್ಲಿ Fiat Car ಪಾಸ್ ಆಗುತ್ತೆ, ಅದು ಕೇರಳಕ್ಕೆ ಹೋಗುತ್ತೆ. ಇನ್ನೊಂದು ಕಾರು ಶವರ್ಲೆಟ್ ಕಾರು, ಅದರಲ್ಲಿ ಮೂರು ಜನ ದರೋಡೆಕೋರರು ಮತ್ತೆ ಚಿನ್ನಾಭರಣ ಮತ್ತೆ ಏನು ಕದ್ದಂತಹ ನಗದು ಏನಿರುತ್ತೆ, ಸೊ ಆ ಒಂದು ಕಾರು ಶವರ್ಲೆಟ್ ಕಾರ್ನಲ್ಲಿ ಮಂಗಳೂರಿಗೆ ಬಂದು ಮಂಗಳೂರಿನಿಂದ ಅವರು ಹೈವೇ ಮೂಲಕ ಅಂದರೆ ಏನು ಬೆಂಗಳೂರು ಮತ್ತು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಏನಿದೆ ಇಲ್ಲಿ ಇರುವಂತಹ ಬಿ ಸಿ ರೋಡ್ ಬಳಿ ಅವರು ಪಾಸ್ ಆಗ್ತಾರೆ. ಇಲ್ಲಿ ಬ್ರಹ್ಮಾರ ಕೊಟ್ಲು ಅಂತ ಏನಿದೆ ಅಲ್ಲಿ ಒಂದು ಟೋಲ್ ಪ್ಲಾಜಾ ಇದೆ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಟೋಲ್ ಪ್ಲಾಜಾ ಏನಿದೆ. ಸೊ ಈ ಒಂದು ಟೋಲ್ ಪ್ಲಾಜಾದಲ್ಲಿ ಆ ಒಂದು ಶವರ್ಲೆಟ್ ಕಾರು ಪಾಸ್ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಈ ಒಂದು ಟೋಲ್ ಪ್ಲಾಜಾ ಮೂಲಕ ಪಾಸ್ ಆಗಬೇಕಾ ಬೇಕಾಗಿದ್ದಂತಹ ಆ ಶವರ್ಲೆಟ್ ಕಾರಿಗೆ ಇನ್ನೊಂದು ಮಾರ್ಗ ಇರುತ್ತೆ. ಅದನ್ನು ಯಾವುದಂತ ಹೇಳಿದ್ರೆ ಇಲ್ಲಿ ಏನು ಕಾಣ್ತಾ ಇದೆ ಈ ರಸ್ತೆ ಏನಿದೆ, ಅಲ್ಲಿ ಎಲ್ಲ ಕಾರ್ಗಳು ಬರ್ತಾ ಇದೆ. ಇದೊಂದು ರಸ್ತೆ ಈ ಟೋಲ್ನ ಪಕ್ಕದಲ್ಲೇ ಇರುವಂಥದ್ದು. ಟೋಲ್ ಗೇಟ್ ಪಕ್ಕದಲ್ಲಿದ್ದರೆ ಅದರ ಪಕ್ಕದಲ್ಲಿ ಈ ರೀತಿ ಒಂದು ರಸ್ತೆ ಇದೆ, ಒಂದು ಕಿರಿದಾದ ಹಂಸಗಳಿಂದ ತುಂಬಿರುವಂಥ ರಸ್ತೆ ಇದೆ. ಆ ಒಂದು ಶವರ್ಲೆಟ್ ಕಾರು ಈ ಮಾರ್ಗವಾಗಿ ಬರುತ್ತೆ. ಅಂದರೆ ಏನು ಬಿ ಸಿ ರೋಡ್ ಟೋಲ್ ಏನಿದೆ, ಈ ಒಂದು ಟೋಲ್ ಗೇಟ್ನ ಪಾಸ್ ಆದರೆ ಎಲ್ಲಿ ಯಾರಾದರೂ ತಡೆದು ನಿಲ್ಲಿಸ್ತಾರೆ, ಇಲ್ಲ ಸಿ ಸಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗುತ್ತೆ, ಸೊ ಸುಮ್ಮನೆ ಈ ಕಿರಿಕಿರಿ ಬೇಡ ಅಂತ ಹೇಳಿ ಅವರು ಮೊದಲೇ ಪ್ಲಾನ್ ಮಾಡಿದ ರೀತಿಯಲ್ಲಿ ಆ ಆ ಭಾಗದಲ್ಲಿ ಬಂದು ಇಲ್ಲಿ ನೋಡ್ಬೋದಾಗಿದೆ. ಅದರ ಟೋಲ್ ಪ್ಲಾಜಾದ ಪಕ್ಕದಲ್ಲೇ ಹೋಗುವಂತಹ ಏನು ಈ ಒಂದು ಕಿರಿದಾದ ರಸ್ತೆ ಇದೆ. ಸೊ ಇಲ್ಲೇ ಆ ಒಂದು ಶವರ್ಲೆಟ್ ಕಾರು ಪಾಸ್ ಆಗುತ್ತೆ. ಸೊ ಇಲ್ಲಿಂದ ಹೋದಂಥವ್ರು ಅಂದರೆ ಏನು ಬಿ ಸಿ ರೋಡ್ ಟೋಲ್ ಪಕ್ಕದಲ್ಲಿ ಹೋದಂಥವ್ರು ಸೀದಾ ಮಾಣಿಗೆ ಹೋಗ್ತಾರೆ. ಮಾಣಿಯಿಂದ ಪುತ್ತೂರು, ಸುಳ್ಯ ಹೋಗಿ ಆ ಭಾಗದಲ್ಲಿ ಏನು Fiat Car ಬರುತ್ತೆ, ಅದು ಕೂಡ ಕೇರಳದ ಗಡಿ ಗ್ರಾಮಗಳ ಜೊತೆ ಬರುತ್ತೆ. ಆ ಒಂದು ಎರಡು ಕಾರ್ಗಳು ಅಲ್ಲಿ ಒಟ್ಟಿಗೆ ಸೇರ್ಕೊಳ್ತವೆ. ಅಲ್ಲಿಂದ ಉತ್ತರ ಭಾರತಕ್ಕೆ ಎಸ್ಕೇಪ್ ಆಗ್ತಾರೆ. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.